Akashvani Ayushvani ಪ್ರಾಯೋಜಿತ ಕಾರ್ಯಕ್ರಮ. ಈ ಕಾರ್ಯಕ್ರಮದ ಪ್ರಾಯೋಜಕರು ರಾಷ್ಟ್ರೀಯ ಆಯುಷ್ ಅಭಿಯಾನ, ಆಯುಷ್ ಇಲಾಖೆ, ಕರ್ನಾಟಕ ಸರ್ಕಾರ. ಕೇಳಿ ಆಯುಷ್ ವಾಣಿ.
ಕೇಳುಗರೆ ನಮಸ್ಕಾರ. ನಾನು ಡಾಕ್ಟರ್ ರೇಷ್ಮಾ, ವೈದ್ಯಾಧಿಕಾರಿ, ಸರ್ಕಾರಿ ಆಯುರ್ವೇದ ಚಿಕಿತ್ಸಾಲಯ, ಚಿತ್ರಳ್ಳಿ. ಆರೋಗ್ಯಕರ ಪೇಯ ಹರ್ಬಲ್ ಟೀ. ಇಂದು ನಾವು ಒಂದು ಆರೋಗ್ಯಕರ ಪೇಯದ ಬಗ್ಗೆ ಮಾತನಾಡೋಣ. ತಮಗೆಲ್ಲ ಗೊತ್ತಿರುವಂತೆ ಎಲ್ಲರ ಮುಂಜಾನೆಯ ದಿನಚರಿಯು ಪ್ರಾರಂಭವಾಗುವುದೇ ಚಹಾದ ಸೇವನೆಯೊಂದಿಗೆ. ಚಹಾ ಕೂಡ ಒಂದು ತರಹದ ಔಷಧೀಯ ಕಷಾಯವಾಗಿದೆ. ಇದನ್ನು ಚೇತೋಹಾರಿಯಾಗಿ ಸೇವನೆ ಮಾಡುತ್ತಾ ಬಂದಿದ್ದೇವೆ. ಆದರೆ ಇತ್ತೀಚೆಗೆ ಇದನ್ನು ಕೆಲವರು ಗೀಳಾಗಿ ಬಳಸಿಕೊಂಡಿದ್ದಾರೆ. ಈ ತರಹದ ಚಹಾಗಳನ್ನು ನಾವು ಬೇರೆ ಬೇರೆ ಔಷಧಿಗಳಿಂದ ತಯಾರಿಸಬಹುದಾಗಿದೆ. ತಯಾರಿಸುವ ವಿಧಾನ ಸರಳವಾಗಿದ್ದು, ಯಾವ ತರಹ ನಾವು ಚಹಾ ಸೊಪ್ಪನ್ನು ಹಾಕಿ ಕುದಿಸಿ ಅದಕ್ಕೆ ಹಾಲು ಬೆಲ್ಲವನ್ನು ಸೇರಿಸುತ್ತೇವೆಯೋ ಅದೇ ರೀತಿ ಚಹಾ ಸೊಪ್ಪಿನ ಬದಲಾಗಿ ಔಷಧೀಯ ಸಸ್ಯಗಳ ಪುಡಿಗಳನ್ನು, ಎಲೆಗಳನ್ನು, ಚಿಗುರುಗಳನ್ನು, ಬೇರುಗಳನ್ನು ಅಥವಾ ಅದರ ತೊಗಟೆಗಳನ್ನು ಹಾಕಿ ಕುದಿಸಿ ತಯಾರು ಮಾಡಿ ಕುಡಿಯುವುದರಿಂದ ಆರೋಗ್ಯಕ್ಕೆ ಪೂರಕವಾಗಿರುತ್ತದೆ. ಕೆಲವು ಆರೋಗ್ಯಕರ ಚಹಾಗಳನ್ನು ನೋಡುವುದಾದರೆ ದೇಹದ ಪ್ರಕೃತಿಗೆ ಅನುಸಾರವಾಗಿ ಕುಡಿಯಬೇಕಾಗುತ್ತದೆ. ಉದಾಹರಣೆಗೆ, ಬೇಸಿಗೆ ಕಾಲದಲ್ಲಿ ಉಷ್ಣ ಜಾಸ್ತಿಯಾಗಿರುವುದರಿಂದ ಸಾರೀವ ಅಥವಾ ನನ್ನಾರಿ ಈ ಬೇರುಗಳನ್ನು ಚಹಾ ಮಾಡಿ ಕುಡಿಯಬಹುದು. ಹಾಗೆ ಲಾವಂಚ ಮತ್ತು ಗಂಧದ ಚಿಗುರನ್ನು ಚಹಾ ಮಾಡಿ ಕುಡಿಯಬಹುದು. ಇದರಿಂದ ದೇಹ ತಂಪಾಗಿ ಆರೋಗ್ಯವನ್ನು ನೀಡುತ್ತದೆ. ಅದೇ ರೀತಿ ಚಳಿಗಾಲ ಬಂದಿತೆಂದರೆ ಕಫ ಜಾಸ್ತಿಯಾಗುತ್ತದೆ. ಇಂತಹ ದಿನಗಳಲ್ಲಿ ಅಜೀರ್ಣತೆ ಜಾಸ್ತಿಯಾಗುತ್ತದೆ. ಶುಂಠಿ, ಜೀರಿಗೆ ಹಾಗೂ ನಿಂಬೆಹಣ್ಣಿನ ರಸವನ್ನು ಬೆರೆಸಿ ಚಹಾವನ್ನು ತಯಾರಿಸಬಹುದಾಗಿದೆ. ಮಧುಮೇಹ ಇರುವಂಥ ವ್ಯಾಧಿ ಪೀಡಿತರಲ್ಲಿ ಮೆಂತೆ, ಅಮೃತ ಬಳ್ಳಿ ಚಹಾವನ್ನು ತಯಾರಿಸಿ ಕುಡಿಯಬಹುದು. ಅಧಿಕ ರಕ್ತದೊತ್ತಡ ಇರುವ ವ್ಯಾಧಿ ಪೀಡಿತರು ಬೆಳ್ಳುಳ್ಳಿಯ ಜೊತೆಗೆ ಚಹಾವನ್ನು ತಯಾರಿಸಿ ಹಾಲಿನ ಜೊತೆಗೆ ಕುಡಿಯುವುದರಿಂದ ಕೊಲೆಸ್ಟ್ರಾಲ್ ಕೂಡ ಕಡಿಮೆ ಆಗುತ್ತದೆ. ಸಂಧಿ ನೋವು, ಕಾಲು ನೋವು ಹಾಗೂ ಮೈಕೈ ನೋವು ಇದ್ದವರು ಲಕ್ಕಿ ಸೊಪ್ಪಿನ ಚಹಾವನ್ನು ಮಾಡಬಹುದು. ಅದೇ ರೀತಿ ದೇಹಕ್ಕೆ ಬಲ ನೀಡಲು ಡ್ರೈ ಫ್ರೂಟ್ಸನ್ನು ರಾತ್ರಿ ನೆನೆಯಿಟ್ಟು ಬೆಳಗ್ಗೆ ಅದನ್ನು ರುಬ್ಬಿ ಹಾಲಿನೊಂದಿಗೆ ಚಹಾ ತಯಾರಿಸಿ ಕುಡಿಯಬಹುದು. ಹಾಗೆ ಜ್ವರ, ಅಜೀರ್ಣತೆ, ಮಲಬದ್ಧತೆ ಇರುವಾಗ ನಾವು ದೊಡ್ಡಪತ್ರೆ ಅಥವಾ ತುಳಸಿ ಅಥವಾ ಜೀರಿಗೆಯನ್ನು ಬಿಸಿ ನೀರಲ್ಲಾದರೂ ಹಾಕಿಕೊಂಡು ಚಹಾದ ರೀತಿ ಸೇವಿಸಬಹುದು. ಬ್ರಾಹ್ಮಿ ಚಹಾ ಮಕ್ಕಳ ನೆನಪಿನ ಶಕ್ತಿಗೆ ಹೆಚ್ಚು ಮಾಡಲಿಕ್ಕೆ ಬಿಸಿ ನೀರಿನಲ್ಲಿ ಅದರ ಸೊಪ್ಪನ್ನು ಹಾಕಿ ಅಥವಾ ಉರಗದ ಸೊಪ್ಪು, ಸರಸ್ವತಿ ಸೊಪ್ಪನ್ನು ಹಾಕಿ ಸ್ವಲ್ಪ ಸಮಯದ ನಂತರ ಸೋಸಿ ಕುಡಿಯಬಹುದು. ವಿವಿಧ ರೂಪದ ಸಸ್ಯಗಳನ್ನು ತೆಗೆದುಕೊಂಡು ಚಹಾ ಮಾಡಿದಾಗ ಕಾಯಿಲೆಗಳನ್ನು ವಾಸಿ ಮಾಡಲು ಅಥವಾ ಔಷಧಿಗಳಿಗೆ ಪೂರಕವಾಗಿ ಕೆಲಸ ಮಾಡಲು ಸಹಾಯವಾಗಿರುತ್ತದೆ. ಕೇವಲ ಈ ತರಹದ ಚಹಾಗಳನ್ನು ತೆಗೆದುಕೊಳ್ಳುವುದು ಚಿಕಿತ್ಸೆಯಾಗುವುದಿಲ್ಲ. ಚಹಾದ ಗೀಳಿನಿಂದ ಹೊರಬರಲು ಸಾಧ್ಯವಾಗುತ್ತದೆ. ಆರೋಗ್ಯವಂತರೂ ಸಹ ದಿನನಿತ್ಯ ಈ ಚಹಾಗಳನ್ನು ಕುಡಿಯಬಹುದು. ಒಂದೇ ತರಹದ ಚಹಾಗಳನ್ನು ಪ್ರತಿದಿನ ತೆಗೆದುಕೊಳ್ಳುವುದಕ್ಕಿಂತ ಬೇರೆ ಬೇರೆಯಾದ ಚಹಾಗಳನ್ನು ಒಂದು ಸೈಕ್ಲಿಂಗ್ ರೀತಿಯಲ್ಲಿ ತೆಗೆದುಕೊಳ್ಳುವುದು ಉತ್ತಮವಾದ ಉಪಾಯ. ಇದರಿಂದ ಸಸ್ಯಗಳಲ್ಲಿರುವ ಪೋಷಕಾಂಶಗಳು ಸಂಪೂರ್ಣವಾಗಿ ರಕ್ತದಲ್ಲಿ ಹೀರಿಕೊಳ್ಳುತ್ತವೆ. ಹಾಗೆ ಕೆಲವೊಂದು ಸರಳವಾದ ಚಹಾಗಳನ್ನು ನೋಡೋಣ. ಶುಂಠಿ ಚಹಾ ಕೆಮ್ಮು ನೆಗಡಿಯಲ್ಲಿ, ದಾಸವಾಳದ ಚಹಾ ಬಿಪಿ ಇರುವವರು, ಚಕ್ಕೆಯಿಂದ ತಯಾರಿಸಿದ ಚಹಾ ಮಧುಮೇಹಗಳು, ಗ್ರೀನ್ ಟೀ ಕೊಲೆಸ್ಟ್ರಾಲ್ ಜಾಸ್ತಿ ಇರುವವರು, ಲವಂಗದ ಚಹಾ ಕ್ರಿಮಿಗಳಲ್ಲಿ ಕೊಡಬಹುದು, ಅರಿಶಿಣದ ಚಹಾ ಉರಿ ಊತಗಳಲ್ಲಿಯೂ ಕೊಡಬಹುದು, ಪುದೀನಾ ಚಹಾ ಅಜೀರ್ಣದಲ್ಲಿ, ಹೀಗೆ ನಾನಾ ಬಗೆಯ ಚಹಾಗಳನ್ನು ತಯಾರಿಸಬಹುದು. ನಾಳೆಯಿಂದಲೇ ಈ ಪ್ರಯತ್ನವನ್ನು ಮಾಡುತ್ತೀರಲ್ಲವೇ? ಚಹಾದ ಬದಲಾಗಿ ಆರೋಗ್ಯಕರ ಸಸ್ಯ ದ್ರವ್ಯಗಳಿಂದ ಚಹಾವನ್ನು ಕುಡಿದು ನಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳೋಣ. ನಮಸ್ಕಾರ.
ಆಯುಷ್ ವಾಣಿ ಪ್ರಾಯೋಜಿತ ಕಾರ್ಯಕ್ರಮ ಕೇಳಿದಿರಿ. ಮಾಹಿತಿ ನೀಡಿದವರು ಚಿತ್ರದುರ್ಗ ಜಿಲ್ಲೆ ಚಿತ್ರಳ್ಳಿಯ ಸರ್ಕಾರಿ ಆಯುರ್ವೇದ ಚಿಕಿತ್ಸಾಲಯದ ವೈದ್ಯಾಧಿಕಾರಿಗಳಾದ ಡಾ ರೇಷ್ಮಾ ಅವರು. ಈ ಕಾರ್ಯಕ್ರಮದ ಪ್ರಾಯೋಜಕರು ರಾಷ್ಟ್ರೀಯ ಆಯುಷ್ ಅಭಿಯಾನ, ಆಯುಷ್ ಇಲಾಖೆ, ಕರ್ನಾಟಕ ಸರ್ಕಾರ. ಈ ಕಾರ್ಯಕ್ರಮ akashvanibengaluru ವಾಣಿಜ್ಯ ಪ್ರಸಾರ ಕೇಂದ್ರದ ಕೊಡುಗೆ.